Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕರ್ಣನ ದಾನ ಪರೀಕ್ಷೆ. ಮಹಾಭಾರತದ ಕತೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತೆ. ಆದರೆ ಆ ಕಥೆಯೊಳಗೆ ಹುದುಗಿರುವ ಅದೆಷ್ಟೋ ಉಪಕಥೆಗಳನ್ನು ಕೇಳಿದಾಗ ರೋಮಾಂಚನವಾಗುತ್ತದೆ. ಸಾತ್ವಿಕ ಬದುಕಿಗೆ ಇಂತಹ ಅದೆಷ್ಟೋ ಸ್ವಾರಸ್ಯಕರ ಕಥೆಗಳು ದಾರಿದೀಪವಾಗುತ್ತದೆ. ಅಂತಹ ಕಥೆಗಳಲ್ಲಿ ಕರ್ಣನ ಕಥೆಗಳು ಸಹ ಒಂದು. ಕರ್ಣನನ್ನ ದಾನ, ಶೂರ, ವೀರ ಎಂದು ಕರೆಯುತ್ತಾರೆ. ಯಾಕೆಂದರೆ ಆತನ ಬಳಿ ಏನನ್ನು ಕೇಳಿದರೂ ಸಹ ಇಲ್ಲ ಎನ್ನುವ ಮಾತೇ ಇರುತ್ತಿರಲಿಲ್ಲ. ಸೂರ್ಯಪುತ್ರನಾದರೂ ಸಹ ಸೂತಪುತ್ರನಾಗಿ ದುರ್ಯೋಧನನ ಸ್ನೇಹದ ಹಂಗಿನಲ್ಲೇ ಇಡೀ ಬದುಕನ್ನು ಸವೆಸುತ್ತಾನೆ. ಹೀಗೆ ಕರ್ಣ ವಿರೋಧಿ ಬಣದಲ್ಲಿದ್ದುದರಿಂದ ಸಹಜವಾಗಿ ಮಧ್ಯಮ ಪಾಂಡವ ಎನ್ನಿಸಿಕೊಂಡ ಅರ್ಜುನನಿಗೆ ಮತ್ಸರವಿತ್ತು. ಒಮ್ಮೆ ದ್ವಾರಕೆಯಲ್ಲಿದ್ದಾಗ ಶ್ರೀಕೃಷ್ಣನ ಬಳಿ ತನ್ನ ಅಸಮಾಧಾನವನ್ನು ಹೇಳಿಕೊಳ್ಳುತ್ತಾನೆ. ಸೂತಪುತ್ರನಾದ ಕರ್ಣನನ್ನು ದಾನ, ಶೂರ, ವೀರ ಎಂದು ಕರೆಯುವುದೇಕೆ? ದಾನ ಮಾಡಲು ಅವನ ಬಳಿ ಸಂಪತ್ತಾದರೂ ಎಷ್ಟಿದೆ? ದುರ್ಯೋಧನನ ಕರುಣೆಯಿಂದ ಅಂಗರಾಜ್ಯಾಧಿಪತಿಯಾಗಿದ್ದಾನೆ. ನಾವು ರಾಜರು, ಯಜ್ಞ ದಾನ ಧರ್ಮವನ್ನು ಮಾಡುವವರು, ರಾಜ್ಯದ ಜನರನ್ನು ರಕ್ಷಿಸುವವರು, ಕಾಲಕಾಲಕ್ಕೆ ಜನರ ಕಷ್ಟಕ್ಕೆ ಆಗುವವರು. ನಮಗಿಂತ ಕರ್ಣನು ಹೆಚ್ಚಾಗಿ ಮಾಡಲು ಸಾಧ್ಯವೇ? ಮತ್ತೇಕೆ ದಾನ, ಶೂರ, ವೀರ ಎಂಬ ಬಿರುದು ಎಂದು ಅರ್ಜುನನು ಅಹಂನಲ್ಲಿ ಕೇಳುತ್ತಾನೆ. ಸರ್ವವನ್ನೂ ಬಲ್ಲ ಶ್ರೀಕೃಷ್ಣನು ಮುಗುಳ್ನಗುತ್ತಾ, ಅರ್ಜುನ, ವೈರಿಯಾದರೂ ಆತನಲ್ಲಿರುವ ಒಳ್ಳೆಯ ಗುಣಗಳನ್ನು ಮೆಚ್ಚಿಕೊಳ್ಳುವುದು ಧರ್ಮವಾಗಿದೆ ಎಂದು ಹೇಳುತ್ತಾನೆ. ಕೃಷ್ಣನ ಮಾತಿನಿಂದ ಅರ್ಜುನನ ಅಹಂ ಇಳಿಯಲಿಲ್ಲ. ಅದನ್ನು ಕಂಡ ಕೃಷ್ಣ ಗೆಳೆಯನಿಗೆ ಉದಾಹರಣೆ ಮೂಲಕ ಕರ್ಣನ ದಾನದ ಗುಣವನ್ನು ಮನದಟ್ಟು ಮಾಡಲು ಮುಂದಾಗುತ್ತಾನೆ. ಅದೇ ಸಮಯದಲ್ಲಿ ದ್ವಾರಕೆಗೆ ಬಂದ ಕರ್ಣನನ್ನು ಕರೆದು ನೂರು ಕೆಜಿಯಷ್ಟು ಚಿನ್ನವನ್ನು ಕೊಟ್ಟು, ನೀನು ಇದನ್ನು ಇಟ್ಟುಕೊಳ್ಳಬಾರದು, ದಾನ ಮಾಡಬೇಕು ಎಂದು ಸೂಚಿಸುತ್ತಾನೆ. ಅದಕ್ಕೆ ಒಪ್ಪಿದ ಕರ್ಣ ಚಿನ್ನವನ್ನು ತೆಗೆದುಕೊಂಡು ಹೋಗುತ್ತಾನೆ. ಅರ್ಜುನನಿಗೂ ಸಹ ನೂರು ಕೆಜಿ ಚಿನ್ನವನ್ನು ಕೊಟ್ಟು ನೀನು ದಾನ ಮಾಡು ಎಂದು ಹೇಳುತ್ತಾನೆ. ಅದಕ್ಕೆ ಒಪ್ಪಿದ ಅರ್ಜುನ ಚಿನ್ನವನ್ನು ಪಡೆದು ಹಸ್ತಿನಾಪುರಕ್ಕೆ ಮರಳುತ್ತಾನೆ. ಸ್ವಲ್ಪ ದಿನವಾದ ಮೇಲೆ ಕೃ ಶ್ರೀಕೃಷ್ಣನು ಹಸ್ತಿನಾಪುರಕ್ಕೆ ಬಂದಾಗ ಅರ್ಜುನನು ತಾನು ನೂರು ಕೆಜಿ ಚಿನ್ನವನ್ನು ದಾನ ಮಾಡಿದ್ದಾಗಿ ತಿಳಿಸುತ್ತಾನೆ. ಆಗ ಕೃಷ್ಣ, ಹೌದಾ, ಹೇಗೆ ದಾನ ಮಾಡಿದೆ ಎಂದು ಪ್ರಶ್ನಿಸುತ್ತಾನೆ.
ನೂರು ಕೆ ಜಿ ಚಿನ್ನವನ್ನು ತಂದು ಒಂದೊಳ್ಳೆ ದಿನ ನಾಡಿನ ಜನಕ್ಕೆ ತಿಳಿಸಿ ಸಮಾರಂಭ ಏರ್ಪಡಿಸಿ ಇಲ್ಲದವರಿಗೆ ಸಮಾನವಾಗಿ ಚಿನ್ನವನ್ನು ದಾನ ಮಾಡಿದೆ ಎಂದು ವಿವರಿಸುತ್ತಾನೆ. ಅರ್ಜುನನ ಮಾತು ಕೇಳಿ ಶ್ರೀಕೃಷ್ಣನು ನಗುತ್ತಾ, ಕರ್ಣನು ದಾನ ಮಾಡಿರುವನು, ನೀನು ದಾನ ಮಾಡಿದ್ದೀಯ, ಆದರೆ ಕರ್ಣನ ದಾನವೇ ಶ್ರೇಷ್ಠ ಎಂದು ಹೇಳುತ್ತಾನೆ. ಕೃಷ್ಣನ ಮಾತಿನಿಂದ ಕೋಪಗೊಂಡ ಅರ್ಜುನ, ಇಬ್ಬರೂ ದಾನ ಮಾಡಿರುವಾಗ ಕರ್ಣನ ದಾನವೇ ಹೇಗೆ ಶ್ರೇಷ್ಠ ಎಂದು ಜಗಳಕ್ಕೆ ಬಿದ್ದವನಂತೆ ಪ್ರಶ್ನಿಸುತ್ತಾನೆ. ಕರ್ಣನ ದಾನದ ವಿಧಾನವನ್ನು ಕೇಳಿದರೆ ನೀನು ಒಪ್ಪುವೆ ಅರ್ಜುನ ಎನ್ನುತ್ತಾ ಶ್ರೀಕೃಷ್ಣನು ವಿವರಿಸುತ್ತಾನೆ. ನಾನು ಕೊಟ್ಟ ನೂರು ಕೆಜಿ ಚಿನ್ನವನ್ನು ಕರ್ಣನು ದ್ವಾರಕೆಯಿಂದ ಹಸ್ತಿನಾಪುರಕ್ಕೆ ತರಲಿಲ್ಲ, ಬರುತ್ತಾ ದಾರಿಯಲ್ಲೇ ಎಲ್ಲವನ್ನೂ ದಾನ ಮಾಡಿಬಿಟ್ಟಿರುವನು. ಇಂತಹವರಿಗೆ ಕೊಡಬೇಕು, ತನ್ನ ರಾಜ್ಯದವರಿಗೆ ಕೊಡಬೇಕು, ಕೊಡುವುದನ್ನು ಯಾರೋ ನೋಡಬೇಕು, ಕೊಟ್ಟವರು ತನಗೆ ಪುನಃ ಸಹಾಯ ಮಾಡಬೇಕು, ಸಮಾನವಾಗಿ ಕೊಡಬೇಕು ಎಂಬ ಚೌಕಟ್ಟನ್ನು ಮೀರಿದ ದಾನವೇ ಕರ್ಣನದ್ದು. ಅಂತಹ ದಾನವೇ ಶ್ರೇಷ್ಠವಾದದ್ದು. ನಿನ್ನಂತೆ ತನ್ನ ರಾಜ್ಯದವರಿಗೆ ಮಾತ್ರವೇ ಕೊಡಬೇಕು ಎಂದು ಕರ್ಣ ಬುದ್ಧಿ ಉಪಯೋಗಿಸಿ ದಾನ ಮಾಡಲಿಲ್ಲ. ಕೊಡುವುದಷ್ಟೇ ಅವನ ಧರ್ಮವಾಗಿತ್ತು. ಇದ್ದೂ ಪಡೆದರೆ ಅದು ಪಡೆದವರ ಕರ್ಮವಾಗುತ್ತದೆ. ನಿಸ್ವಾರ್ಥಿಯಾಗಿದ್ದಾನೆ ಕರ್ಣನು. ಕರ್ಣನಿಗೆ ದಾನ ಎಂಬುದು ಉಸಿರಾಟದಷ್ಟೇ ಸಹಜವಾಗಿದೆ. ಹೀಗಾಗಿ ಅವನನ್ನು ದಾನ ಶೂರ ವೀರ ಎಂದು ಕರೆಯುವುದು ಎಂದು ಹೇಳಿದಾಗ ಅರ್ಜುನನ ಅಹಂ ದುತ್ತೆಂದು ಇಳಿದು ಬಿಡುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.